ದೈವಾರಾಧನೆಯ ತವರೂರಾಗಿರುವ ತುಳುನಾಡಿನಲ್ಲಿ ಹಲವಾರು ವಿಶೇಷ ಆಚರಣೆಗಳು ದೈವದ ಕೋಲಗಳಲ್ಲಿ ಕಂಡುಬರುತ್ತದೆ. ಅಂತಹ ಒಂದು ವಿಶೇಷವಾದ ಆಚರಣೆ ಸುಳ್ಯ ತಾಲೂಕಿನ ಮಂಡೆಕೋಲು ಗ್ರಾಮದಲ್ಲಿ ನಡೆಯುತ್ತದೆ. ದೈವಗಳು ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆಯಿಂದ ಬಾಳಿ ಅನ್ನುವ ಸಂದೇಶವನ್ನ ಇಲ್ಲಿ ನೀಡುತ್ತಿದೆ. ಮಂಡೆಕೋಲು ಗ್ರಾಮದ ಮಹಾವಿಷ್ಣುಮೂರ್ತಿ ದೇವರ ಜಾತ್ರೋತ್ಸವ ಬಳಿಕ ನಡೆಯುವ ಉಳ್ಳಾಕುಲು ಹಾಗೂ ಪರಿವಾರ ದೈವದ ನೇಮದಲ್ಲಿ ಇದು ನಡೆಯುತ್ತದೆ. ಅಡ್ಡಣ್ಣ ಪೆಟ್ಟು ಅನ್ನೋ ವಿಶಿಷ್ಟ ಆಚರಣೆ ಇಲ್ಲಿನ ಜಾತ್ರೋತ್ಸವ ವಿಶೇಷ ಆಕರ್ಷಣೆ ಕೂಡ ಹೌದು. ಈ ಅಡ್ಡಣ್ಣ ಪೆಟ್ಟು ನೋಡೋದಿಕ್ಕೆ ಅಂತದೇ ಹತ್ತಾರು ಗ್ರಾಮದ ಜನರು ಇಲ್ಲಿಗೆ ಬರ್ತಾರೆ. ಮಂಡೆಗೋಲು ಗ್ರಾಮಕ್ಕೆ ಸಂಬಂಧಿಸಿದಂತೆ ಕೇನಾಜೆ, ಮಾವಾಜಿ, ಮುರೂರು, ಬೊಳುಕಲ್ಲು ಎಂಬ ನಾಲ್ಕು ಗೌಡ ಮನೆತನಗಳಿದೆ. ಈ ನಾಲ್ಕು ಮನೆತನದ ಪ್ರತಿನಿಧಿಗಳು ಬೆತ್ತದಿಂದ ತಯಾರಿಸಿದ ಗುರಾಣಿಯನ್ನು ಹಿಡಿದು ಹೊಡೆದಾಡಿಕೊಳ್ಳುತ್ತಾರೆ. ಈ ವೇಳೆ ಉಳ್ಳಾಕುಲು ದೈವ ಮಧ್ಯ ಪ್ರವೇಶ ಮಾಡಿ ಹೊಡೆದಾಟವನ್ನ ಬಿಡಿಸುವುದು ಹಿಂದಿನಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಅಡ್ಡನ್ನ ಪೆಟ್ಟು ಅಂತಾನೆ ಕರೆಯುವ ಈ ಸಂಪ್ರದಾಯ ಈಗ ಸಾಂಕೇತಿಕವಾಗಿ ಮುಂದುವರೆದುಕೊಂಡು ಬಂದಿದೆ. ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡಿಕೊಳ್ಳಲು ದೈವ ನೀಡುವ ಸಂದೇಶ ಇದು ಅನ್ನೋದು ನಂಬಿಕೆ. ಇನ್ನು ದೈವದ ನೇಮದಲ್ಲಿ ನಡೆಯುವ ಈ ಸಂಪ್ರದಾಯದಿಂದಾಗಿ ಗ್ರಾಮದಲ್ಲಿ ಜಗಳಗಳು ನಡೆಯುವುದಿಲ್ಲ ಎಂಬ ನಂಬಿಕೆ ಕೂಡ ಇದೆ. ಪುರಾತನ ಕಾಲದಲ್ಲಿ ಗ್ರಾಮದಲ್ಲಿ ಈ ರೀತಿಯಾಗಿ ಹೊಡೆದಾಟ ನಡೆದಾಗ ದೈವ ಬಂದು ನಿಲ್ಲಿಸಿತ್ತು ಅನ್ನೋ ಕಾರಣಕ್ಕೆ ದೈವ ನೇಮದಲ್ಲಿ ಇದನ್ನ ಆಚರಿಸಿಕೊಂಡು ಬರಲಾಗ್ತಾ ಇದೆ ಅನ್ನೋ ಕಥೆ ಕೂಡ ಇದೆ. ಪುರಾತನ ಸಂಪ್ರದಾಯದ ಮೂಲಕ ಶಾಂತಿ ಸಂದೇಶ ಸಾರುವ ಅಡ್ಡನ್ನ ಪೆಟ್ಟು ಇಂದಿಗೂ ವಿಶೇಷ ಆಚರಣೆಯಾಗಿ ನೆಲೆ ನಿಂತಿದೆ. ಮಂಡೆಕೋಲು ಶ್ರೀ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆದ ಬಳಿಕ ಈ ಬಾರಿ ನಡೆಯುತ್ತಿದ್ದು ಜಾತ್ರೋತ್ಸವದ ಪ್ರಯುಕ್ತ ಮೇ ಮೂರರಂದು ಉಳ್ಳಾಕುಲು ದೈವದ ನೇಮೋತ್ಸವ ಮತ್ತು ಅಡ್ಡನಪೆಟ್ಟು ನಡೆಯಿತು. ಊರ ಹಾಗೂ ಪರವೂರ ಭಕ್ತರು ಅಡ್ಡನಪೆಟ್ಟು ಕಣ್ತುಂಬಿಕೊಂಡರು.